ಸ್ನೇಹಿತರೆ ನಮಸ್ತೆ, welcome to Chaitanya Career Academy YouTube channel. 2024-25ನೇ ಶೈಕ್ಷಣಿಕ ವರ್ಷದಲ್ಲಿ ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಾಗೆ ಕಾಲೇಜು ಶಿಕ್ಷಣ ಇಲಾಖೆಯ ಕಡೆಯಿಂದ ಒಂದು ಅಧಿಸೂಚನೆಯನ್ನ ಹೊರಡಿಸಲಾಗಿತ್ತು. ಹಾಗೆಯೇ ಆನ್ಲೈನ್ ಅಪ್ಲಿಕೇಶನ್ ಅನ್ನು ಕೂಡ ಆಹ್ವಾನಿಸಲಾಗಿತ್ತು. ಸೊ ತುಂಬಾ ಜನ ಅಭ್ಯರ್ಥಿಗಳು ಈ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸೊ ಅರ್ಜಿಯನ್ನ ಸಲ್ಲಿಸಲಿಕ್ಕೆ 8 ಜನವರಿ 2025 ಅಂದ್ರೆ ನಿನ್ನೆ ಕೊನೆಯ ದಿನಾಂಕ ಆಗಿತ್ತು. ಸೊ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ಹಾಗೂ ಆನ್ಲೈನ್ ಕೌನ್ಸಿಲಿಂಗ್ ನ ಬಗ್ಗೆ ಈಗಾಗಲೇ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತಿದೆ. ಈಗಾಗಲೇ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನ ಸಲ್ಲಿಸದೇ ಇರುವಂತಹ ಅಭ್ಯರ್ಥಿಗಳಿಗೆ ಹಾಗೂ ಈ ಮುಂಚೆ ಈ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಅರ್ಜಿಯನ್ನ ಸಲ್ಲಿಸಿ ಆನ್ಲೈನ್ ಕೌನ್ಸಿಲಿಂಗ್ ಅಟೆಂಡ್ ಆದಂತಹ ಅಭ್ಯರ್ಥಿಗಳಿಗೆ ಈ ಒಂದು ಪ್ರಕ್ರಿಯೆ ಬಗ್ಗೆ ಒಂದು ಸಂಪೂರ್ಣವಾದಂತಹ ಮಾಹಿತಿ ಇದೆ. ಆದ್ರೂ ಕೂಡ ಈ ವರ್ಷ ತುಂಬಾ ಜನ ಹೊಸ ಅಭ್ಯರ್ಥಿಗಳು, ಫ್ರೆಶ್ ಕ್ಯಾಂಡಿಡೇಟ್ಸ್ ಗಳು ಈ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಅರ್ಜಿಯನ್ನ ಹಾಕಿದ್ದಾರೆ. ಹಾಗಾಗಿ ಇಂಥವ್ರಿಗೆಲ್ಲರೂ ಕೂಡ ಗೊತ್ತಾಗ್ಲಿ ಅನ್ನೋ ದೃಷ್ಟಿಯಿಂದ ಇವತ್ತು ಸಂಪೂರ್ಣವಾದಂತಹ ಮಾಹಿತಿಯನ್ನು ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಕಾಲೇಜು ಶಿಕ್ಷಣ ಇಲಾಖೆ ನೋಟಿಫಿಕೇಶನ್ ಅಲ್ಲಿ ಹೇಳಿರೋ ಪ್ರಕಾರ 9 ಜನವರಿ 2025 ಅಂದ್ರೆ ಇವತ್ತು ತಾತ್ಕಾಲಿಕ ಮೆರಿಟ್ ಪಟ್ಟಿ ಪ್ರಕಟ ಆಗ್ಬೇಕು. Provisional merit list, state wise competition ಇರುವಂತದ್ದು. ಹಾಗಾಗಿ ಸ್ಟೇಟ್ ವೈಸ್ ಮೆರಿಟ್ ಲಿಸ್ಟ್ ಅನ್ನ ಇವತ್ತು ಪ್ರಕಟ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ ಇವತ್ತು ಸಂಜೆ ಒಳಗಡೆ ತಪ್ಪಿದ್ರೆ ನಾಳೆ ಅಂತೂ ನಿಮ್ಮ ಮೆರಿಟ್ ಲಿಸ್ಟ್ ಪ್ರಕಟ ಆಗ್ಬೋದು. ಸೊ ಈ ತಾತ್ಕಾಲಿಕ ಮೆರಿಟ್ ಪಟ್ಟಿ ಅಥವಾ ಪ್ರೊವಿಷನಲ್ ಮೆರಿಟ್ ಲಿಸ್ಟ್ ಅಂತ ಹೇಳಿದ್ರೆ ಯಾರೆಲ್ಲ ಅಭ್ಯರ್ಥಿಗಳು ಈ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಅರ್ಜಿಯನ್ನ ಹಾಕಿದರೋ ಈ ಬಾರಿ ಅವರೆಲ್ಲರದ್ದು ಕೂಡ ಅಂಕಗಳ ಆಧಾರದ ಮೇಲೆ ಒಂದು ಸ್ಟೇಟ್ ವೈಸ್ ಮೆರಿಟ್ ಲಿಸ್ಟ್ ಅನ್ನ ಪ್ರಿಪೇರ್ ಮಾಡುವಂತದ್ದು. ಅಂಕಗಳು ಅಂತ ಹೇಳಿದ್ರೆ ನೀವು ಸ್ನಾತಕೋತ್ತರ ಪದವಿಯಲ್ಲಿ ಗಳಿಸಿದಂತಹ ಅಂಕಗಳನ್ನ ಕನ್ಸಿಡರ್ ಮಾಡ್ತಾರೆ. ಅದರ ಜೊತೆಗೆ ನಿಮಗೆ PhD qualification ಇದ್ರೆ ಅದಕ್ಕೆ ಹೆಚ್ಚುವರಿಯಾಗಿ 12 ಅಂಕಗಳನ್ನ ಕೊಡ್ತಾರೆ. ಹಾಗೇನೆ ನೆಟ್, ಕೆಸೆಟ್, ಸ್ಲೆಟ್ ಇಂತಹ ಎಲಿಜಿಬಿಲಿಟಿ ಎಕ್ಸಾಮ್ಸ್ ಗಳ ಕ್ವಾಲಿಫಿಕೇಶನ್ ಇದ್ರೆ ನಿಮಗೆ ಹೆಚ್ಚುವರಿಯಾಗಿ 9 ಅಂಕಗಳನ್ನ ಕೊಡ್ತಾರೆ. ಹಾಗೇನೆ ಎಕ್ಸ್ಪೀರಿಯನ್ಸ್ ಗೆ ನಿಮಗೆ ತುಂಬಾ ವೇಟೇಜ್ ಇರುವಂತದ್ದು, ಪ್ರತಿ ವರ್ಷಕ್ಕೆ 3 ಅಂಕಗಳ ಹಾಗೆ ಅದನ್ನ ಕೊಡ್ತಾ ಹೋಗ್ತಾರೆ. ಹಾಗೇನೆ ವಿಕಲಚೇತನ ಅಭ್ಯರ್ಥಿಗಳಿಗೆ ಹೆಚ್ಚುವರಿಯಾಗಿ 10 ಅಂಕಗಳನ್ನ ಕೊಡ್ತಾರೆ. ಸೊ ಈ ತರ ನೀವು ಅಪ್ಲಿಕೇಶನ್ ಅಲ್ಲಿ ಹೇಳಿರೋ ಪ್ರಕಾರ ನಿಮ್ಗೆ ಅಂಕಗಳನ್ನ ಕೊಡ್ತಾ ಹೋಗ್ತಾರೆ. ಸೊ ಈ ಅಂಕಗಳ ಆಧಾರದ ಮೇಲೆ ರಾಜ್ಯವಾರು ಮೆರಿಟ್ ಪಟ್ಟಿಯನ್ನ ಪ್ರಕಟ ಮಾಡುವಂತದ್ದು. ಸೊ ಈ ಪ್ರೊವಿಷನಲ್ ಮೆರಿಟ್ ಲಿಸ್ಟ್ ಅಲ್ಲಿ ಅಪ್ಲೈ ಮಾಡಿದಂತಹ ಎಲ್ಲರ ಹೆಸರು ಕೂಡ ಇರ್ತದೆ. ಇದು ಕೌನ್ಸಿಲಿಂಗ್ ಲಿಸ್ಟ್ ಅಲ್ಲ, ಇದು state wise merit list. So counselling list ಮುಂದಕ್ಕೆ ಬೇರೆ ಬಿಡುಗಡೆ ಆಗ್ತದೆ. ಹಾಗಾಗಿ ಇದನ್ನ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಇವತ್ತು ಅಥವಾ ನಾಳೆ ಬಿಡುಗಡೆ ಆಗುವಂತದ್ದು ನಿಮ್ಮ ಮೆರಿಟ್ ಲಿಸ್ಟ್ ಮಾತ್ರ. ನಿಮ್ಮ ಅಂಕಗಳ ಆಧಾರದ ಮೇಲೆ ಒಂದು ಮೆರಿಟ್ ಲಿಸ್ಟ್ ಅನ್ನ ಪ್ರಿಪೇರ್ ಮಾಡುವಂತದ್ದು ಅಷ್ಟೇ. ಸೊ ಇವತ್ತು ನಿಮ್ಮ ಮೆರಿಟ್ ಲಿಸ್ಟ್ ಬಂದ್ರೆ ನಾಳೆ ಅಂದ್ರೆ 10 ಜನವರಿ 2025 ಹಾಗೂ ನಾಡಿದ್ದು 11 ಜನವರಿ 2025. ಸೊ ಈ ಎರಡು ದಿನಾಂಕಗಳಲ್ಲಿ ನೀವು ನಿಮ್ಮ ಅಪ್ಲಿಕೇಶನ್ ಅಲ್ಲಿ ಏನಾದರೂ ಕರೆಕ್ಷನ್ಸ್ ಗಳಿದ್ರೆ ಅದನ್ನ ಮಾಡ್ಕೊಳ್ಬಹುದು. ನೀವು ಮಿಸ್ಟೇಕ್ ಮಾಡಿದ್ರೆ ಅದನ್ನ ಕರೆಕ್ಷನ್ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಸೊ ಇದಾದ ನಂತರ 13ನೇ ತಾರೀಕಿಗೆ ತಾತ್ಕಾಲಿಕ ಕಾರ್ಯಭಾರ ಪಟ್ಟಿಯನ್ನ ಪ್ರಕಟ ಮಾಡ್ತೇವೆ ಅಂತ ಹೇಳಿದ್ದಾರೆ ನೋಟಿಫಿಕೇಶನ್ ಅಲ್ಲಿ. ಅಂದ್ರೆ ವರ್ಕ್ ಲೋಡ್ ಅನ್ನ ಪ್ರಕಟ ಮಾಡ್ತಾರೆ. ವರ್ಕ್ ಲೋಡ್ ಅಂತ ಹೇಳಿದ್ರೆ ರಾಜ್ಯದಾದ್ಯಂತ ಇರುವಂತಹ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಯಾವ ಕಾಲೇಜಿನಲ್ಲಿ ಎಷ್ಟೆಷ್ಟು ಅತಿಥಿ ಉಪನ್ಯಾಸಕರನ್ನ ಈ ಬಾರಿ ನೇಮಕಾತಿ ಮಾಡಿಕೊಳ್ತಾ ಇದ್ದಾರೆ, ಅದರಲ್ಲಿ ಫುಲ್ ವರ್ಕ್ ಲೋಡ್ ಇರುವಂತಹ ಹುದ್ದೆಗಳು ಎಷ್ಟು, ಹಾಗೇನೆ ಪಾರ್ಷಿಯಲ್ ವರ್ಕ್ ಲೋಡ್ ಇರುವಂತಹ ಹುದ್ದೆಗಳು ಎಷ್ಟು ಅಂತೇಳಿ ಕೊಟ್ಟಿರ್ತಾರೆ. ಕಾಲೇಜುಗಳ ಹೆಸರನ್ನ ಕೊಟ್ಟಿರ್ತಾರೆ, ಹಾಗೇನೆ ಕಾಲೇಜು ಸಂಕೇತವನ್ನ ಕೂಡ ಕೊಟ್ಟಿರ್ತಾರೆ. ಈ ಪ್ರೊವಿಷನಲ್ ವರ್ಕ್ ಲೋಡ್ ಅಥವಾ ಕಾಲೇಜ್ ಲಿಸ್ಟ್ ಬಂದ ನಂತರ ನೀವು ಏನ್ ಮಾಡ್ಬೇಕಂತ ಹೇಳಿದ್ರೆ, ನೀವು ಪ್ರಿಫರ್ ಮಾಡುವಂತಹ ಒಂದು ಐದಾರು ಕಾಲೇಜುಗಳ ಹೆಸರನ್ನ ನೀವು ನೋಟ್ ಮಾಡ್ಕೊಳ್ಬೇಕು. ಅದನ್ನ ಒಂದು ಶಾರ್ಟ್ ಲಿಸ್ಟ್ ಮಾಡ್ಕೊಳ್ಬೇಕು. ನಿಮ್ಮಷ್ಟಕ್ಕೆ ನೀವೇ ಶಾರ್ಟ್ ಲಿಸ್ಟ್ ಮಾಡ್ಕೊಳ್ಬೇಕು. ನೀವು ಶಾರ್ಟ್ ಲಿಸ್ಟ್ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ನಿಮಗೆ ಹತ್ತಿರ ಆಗುವಂತ ಕಾಲೇಜುಗಳಿಗೆ ಮೊದಲ ಆದ್ಯತೆಯನ್ನ ಕೊಡ್ಬೋದು. ಫಸ್ಟ್ ಪ್ರಿಫರೆನ್ಸ್, ಸೆಕೆಂಡ್ ಪ್ರಿಫರೆನ್ಸ್ ಈ ತರ ಕೊಡ್ಬೋದು. ಹಾಗೇನೆ ನೀವು ಬೇರೆ ಜಿಲ್ಲೆಗಳ ಕಾಲೇಜುಗಳನ್ನ ಕೂಡ ಸೆಲೆಕ್ಟ್ ಮಾಡಬಹುದು. ಅಲ್ಲಿ ಹೋಗಿ ನೀವು ಸೇವೆಯನ್ನ ಸಲ್ಲಿಸಲಿಕ್ಕೆ ರೆಡಿ ಇದ್ದೀರಿ ಅಂತ ಹೇಳಿದ್ರೆ, ಸೊ ನಿಮ್ಮ ಜಿಲ್ಲೆ ಅಲ್ಲದೆ ಬೇರೆ ಡಿಸ್ಟ್ರಿಕ್ಟ್ ಅನ್ನು ಕೂಡ ನೀವು ಸೆಲೆಕ್ಟ್ ಮಾಡ್ಕೊಳ್ಬಹುದು. ಅದಕ್ಕೆ ಯಾವುದೇ ತೊಂದರೆ ಇಲ್ಲ. ಸೊ ಇದಾದ ನಂತರ ಅವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಫಸ್ಟ್ ರೌಂಡ್ ಕೌನ್ಸಿಲಿಂಗ್ ಲಿಸ್ಟ್ ಅನ್ನ ರಿಲೀಸ್ ಮಾಡ್ತಾರೆ. ಸ್ಟೇಟ್ ವೈಸ್ ಮೆರಿಟ್ ನ ಪ್ರಕಾರ ನಿಮ್ಮ ಹೆಸರನ್ನ ಸೀರಿಯಲ್ ನಂಬರ್ ವೈಸ್ ಹಾಕಿರ್ತಾರೆ. ಇಂಥ ಸೀರಿಯಲ್ ನಂಬರ್ ನ ಅಭ್ಯರ್ಥಿಗಳು ಇಂಥ ದಿನಾಂಕದಂದು ಕೌನ್ಸಿಲಿಂಗ್ ಗೆ ಅಟೆಂಡ್ ಆಗಬೇಕು. ಇಲ್ಲಿ 20 ತಾರೀಕಿನಿಂದ 29ನೇ ತಾರೀಕಿನವರೆಗೆ ನಿಮಗೆ ಕೌನ್ಸಿಲಿಂಗ್ ನಡೀತದೆ. ಸೊ ನಿಮ್ಮ ಸಬ್ಜೆಕ್ಟ್ ನ ಆನ್ಲೈನ್ ಕೌನ್ಸಿಲಿಂಗ್ ಗೆ ಇರುವಂತಹ ಡೇಟ್ ಟೈಮ್ ಅನ್ನ ನೋಡ್ಕೊಳ್ಬೇಕು. ಹಾಗೇನೆ ಸೀರಿಯಲ್ ನಂಬರ್ ಅನ್ನ ಕೂಡ ನೋಡ್ಕೊಳ್ಬೇಕು. ನಿಮ್ಮ ಸೀರಿಯಲ್ ನಂಬರ್ಗೆ ಯಾವ ಟೈಮ್ ಅಲ್ಲಿ ಕೌನ್ಸಿಲಿಂಗ್ ಇರುತ್ತೆ ಅಂತ ನೋಡ್ಕೊಳ್ಬೇಕು. ಸೊ ಅದನ್ನ ನೋಡಿ ನೀವು ಕೌನ್ಸಿಲಿಂಗ್ ಗೆ ಅಟೆಂಡ್ ಆಗ್ಬೇಕು. ಸೊ ಕೌನ್ಸಿಲಿಂಗ್ ಆನ್ಲೈನ್ ಮುಖಾಂತರ ನಡೀತದೆ. ಇಲ್ಲಿ ಅವರ ವೆಬ್ಸೈಟ್ ಅಲ್ಲಿ ಕೊಟ್ಟಿರ್ತಾರೆ. ಕಳೆದ ವರ್ಷ ಅಂದ್ರೆ 2023ರಲ್ಲಿ ನೇಮಕಾತಿಯನ್ನ ಮಾಡಿಕೊಂಡ ಸಂದರ್ಭದಲ್ಲಿ ವೆಬೆಕ್ಸ್ ಮೀಟಿಂಗ್ ಆಪ್ ನ ಮುಖಾಂತರ ಕೌನ್ಸಿಲಿಂಗ್ ಅನ್ನ ಮಾಡಿದ್ರು. ಇಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತಾರೆ, ಅದನ್ನ ನೋಡ್ಕೊಳ್ಬೇಕು ನೀವು. ಆನ್ಲೈನ್ ಕೌನ್ಸಿಲಿಂಗ್ ಅಲ್ಲಿ ಕಾಲೇಜು ಶಿಕ್ಷಣ ಇಲಾಖೆ ಅಧಿಕಾರಿಗಳು ಇರ್ತಾರೆ. ನಿಮ್ಮ ಸಬ್ಜೆಕ್ಟ್ ನ ಸ್ಟೇಟ್ ವೈಸ್ ಮೆರಿಟ್ ನ ಪ್ರಕಾರ ಸೀರಿಯಲ್ ನಂಬರ್ ವೈಸ್ ಅಭ್ಯರ್ಥಿಗಳನ್ನ ಕರೀತಾ ಹೋಗ್ತಾರೆ. ಸೊ ನೀವೇನ್ ಮಾಡಬೇಕು, ಸೊ ಅವರು ಕೇಳಿದಂತ ಸಂದರ್ಭದಲ್ಲಿ ನೀವು ಪ್ರಿಫರ್ ಮಾಡುವಂತ ನಿಮ್ಮ ಆದ್ಯತೆಯ ಕಾಲೇಜುಗಳನ್ನ ಹೇಳಬೇಕು. ಸೊ ನೀವು ಪ್ರಿಫರ್ ಮಾಡಿದಂತಹ ಕಾಲೇಜುಗಳು ಅವೈಲೇಬಲ್ ಇದ್ರೆ ಅದನ್ನ ನಿಮಗೆ ಅಲಾಟ್ ಮಾಡ್ತಾರೆ. ನೀವು ಪಾರ್ಷಿಯಲ್ ವರ್ಕ್ ಲೋಡ್ ಅನ್ನ ಬೇಕಿದ್ರು ಚಾಯ್ಸ್ ಮಾಡಬಹುದು, ಹಾಗೇನೆ ಫುಲ್ ವರ್ಕ್ ಲೋಡ್ ಅನ್ನ ಬೇಕಿದ್ರು ಚಾಯ್ಸ್ ಮಾಡಬಹುದು. ಸೊ ಈ ತರ ಮಾಡ್ತಾ ಹೋಗ್ಬೇಕು. ಸೊ ಅಲಾಟ್ ಆದಂತಹ ಕಾಲೇಜುಗಳ ಹೆಸರನ್ನ ಅಲ್ಲಿ ಡಿಸ್ಪ್ಲೇ ಮಾಡ್ತಾರೆ. ಸೊ ನಿಮಗಿಂತ ಒಳ್ಳೆಯ ರ್ಯಾಂಕ್ ಇರುವಂತಹ ಅಭ್ಯರ್ಥಿಗಳಿಗೆ ಅಲಾಟ್ ಆದಂತಹ ಕಾಲೇಜ್ ನಿಮಗೆ ನೆಕ್ಸ್ಟ್ ಮುಂದಕ್ಕೆ ಕಾಣಿಸೋದಿಲ್ಲ, ಅದು ಅವರಿಗೆ ಅಲಾಟ್ ಆಗಿದೆ. ಸೊ ನೀವು ಬೇರೆ ಕಾಲೇಜನ್ನ ಚಾಯ್ಸ್ ಮಾಡಬೇಕು ನಿಮ್ಮ ಪ್ರಿಫರೆನ್ಸ್ ನ ಮೇರೆಗೆ. ಸೊ ಆನ್ಲೈನ್ ಕೌನ್ಸಿಲಿಂಗ್ ಅಲ್ಲಿ ಬೇರೆ ಏನು ಕೇಳುದಿಲ್ಲ, ನಿಮಗೆ ಯಾವ ಕಾಲೇಜು ಬೇಕು, ಹಾಗೇನೆ ಆ ಕಾಲೇಜಲ್ಲಿ ನಿಮಗೆ ಪಾರ್ಷಿಯಲ್ ವರ್ಕ್ ಲೋಡ್ ಬೇಕಾ ಅಥವಾ ಫುಲ್ ವರ್ಕ್ ಲೋಡ್ ಬೇಕಾ ಅಂತ ಕೇಳ್ತಾರೆ. ಸೊ ನಿಮ್ಮ ಆದ್ಯತೆಯ ಮೇರೆಗೆ ನೀವು ಅದನ್ನ ಆಯ್ಕೆ ಮಾಡ್ಕೊಳ್ಬಹುದು. ಇಷ್ಟೇ ಕೇಳುವಂತ. ಸೊ ನೀವು ಆಯ್ಕೆ ಮಾಡಿಕೊಂಡಂತ ಕಾಲೇಜ್ ನಿಮಗೆ ಸಿಕ್ಕಿದ್ರೆ ನಿಮ್ಗೆ ಈ ಕಾಲೇಜ್ ಅಲಾಟ್ ಆಗಿದೆ ಅಂತ ಹೇಳಿ ಹೇಳ್ತಾರೆ. ಸೊ ನೀವು ಆ ಕೌನ್ಸಿಲಿಂಗ್ ನಿಂದ ಎಕ್ಸಿಟ್ ಆಗ್ಬೋದು. ಸೊ ಎಲ್ಲ ಸಬ್ಜೆಕ್ಟ್ಗಳ ಕೌನ್ಸಿಲಿಂಗ್ ಪ್ರಕ್ರಿಯೆ ಪೂರ್ಣಗೊಂಡ ನಂತರ 30ನೇ ತಾರೀಕಿಗೆ ನಿಮ್ಮ ಕಾಲೇಜು ಅಲಾಟ್ಮೆಂಟ್ ಲಿಸ್ಟ್ ಅನ್ನ ಪ್ರಕಟ ಮಾಡ್ತಾರೆ. ಸೊ ಈ ಕಾಲೇಜು ಅಲಾಟ್ಮೆಂಟ್ ಲಿಸ್ಟ್ ಅಲ್ಲಿ ಅಭ್ಯರ್ಥಿಗಳ ಹೆಸರಿರ್ತದೆ, ಯಾವ ಅಭ್ಯರ್ಥಿಗಳಿಗೆ ಯಾವ ಕಾಲೇಜು ಅಲಾಟ್ ಆಗಿದೆ, ಫುಲ್ ವರ್ಕ್ ಲೋಡ್ ಅಥವಾ ಪಾರ್ಷಿಯಲ್ ವರ್ಕ್ ಲೋಡ್ ಅಂತೇಳಿ ಅದನ್ನು ಕೂಡ ಮೆನ್ಷನ್ ಮಾಡಿರ್ತಾರೆ. ಇದನ್ನ ನೀವು ನೋಡ್ಕೊಳ್ಬೇಕು. ಸೊ ಅಲಾಟ್ಮೆಂಟ್ ಲಿಸ್ಟ್ ಅಲ್ಲಿ ಹೆಸರಿರುವಂತಹ ಅಭ್ಯರ್ಥಿಗಳು ನೆಕ್ಸ್ಟ್ ನಿಮಗೆ ಅಲಾಟ್ ಆದಂತಹ ಕಾಲೇಜಿಗೆ ಹೋಗ್ಬೇಕು. ಕಾಲೇಜಿನ ಪ್ರಾಂಶುಪಾಲರಿಗೆ ನೀವು ರಿಪೋರ್ಟ್ ಮಾಡ್ಕೊಳ್ಬೇಕು. ಹಾಗೆಯೇ ಆ ಪ್ರಾಂಶುಪಾಲರಿಂದ ನೀವು ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನು ಕೂಡ ಮಾಡಿಸ್ಕೊಳ್ಬೇಕು. ಡಾಕ್ಯುಮೆಂಟ್ ವೆರಿಫಿಕೇಶನ್ ಏನೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಗಳು ಬೇಕಂತ ಹೇಳಿದ್ರೆ, ಆಬ್ವಿಯಸ್ಲಿ SLC marks card ಬೇಕು. ನಿಮ್ಮ ನೇಮ್ ಕನ್ಫರ್ಮೇಶನ್ ಗೆ SLC marks card ಬೇಕು. ಹಾಗೇನೆ ಅಡ್ರೆಸ್ ಪ್ರೂಫ್ ಗೆ ಆಧಾರ್ ಕಾರ್ಡ್ ಬೇಕು. ಹಾಗೆ ನಿಮ್ಮ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಕಾಸ್ಟ್ ಸರ್ಟಿಫಿಕೇಟ್ ಬೇಕು. ನೆಕ್ಸ್ಟ್ ನಿಮ್ಮ ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಬೇಕು. ಡಿಗ್ರಿ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಇದ್ರೆ ಅದನ್ನು ಕೂಡ ತಗೊಂಡು ಹೋಗಿ. ಹಾಗೆ ನಿಮ್ಮ PG marks card, PG ಸರ್ಟಿಫಿಕೇಟ್, ಹಾಗೇನೆ ನೆಕ್ಸ್ಟ್ ನಿಮಗೆ PhD qualification ಇದ್ರೆ PhD ಗೆ ಸಂಬಂಧಪಟ್ಟ ಹಾಗೆ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಅನ್ನ ತಗೊಂಡೋಗಿ, ಆನಂತರ ಎಲಿಜಿಬಿಲಿಟಿ ಎಕ್ಸಾಮ್ಸ್ ಗೆ ಸಂಬಂಧಪಟ್ಟ ಹಾಗೆ UGC net ಆಗಿರ್ಬೋದು, KSET ಆಗಿರ್ಬೋದು, ಇಂಥ ಎಕ್ಸಾಮ್ಸ್ ಗೆ ಸಂಬಂಧಪಟ್ಟ ಹಾಗೆ ಅದರ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅನ್ನು ಕೂಡ ನೀವು ಪ್ರೊಡ್ಯೂಸ್ ಮಾಡಬೇಕು. ಸೊ ಇಷ್ಟು ಮಾಡಿ ನೀವು ಪ್ರಾಂಶುಪಾಲರಿಂದ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನು ಮಾಡಿಸ್ಕೊಳ್ಬೇಕು. ಸೊ ಅದಾಗ್ಲೇ ಪ್ರಾಂಶುಪಾಲರಿಗೆ ಆ ಕಾಲೇಜಿಗೆ ಅಲಾಟ್ ಆದಂತಹ ಅಭ್ಯರ್ಥಿಗಳ ವಿವರ ಡಿಪಾರ್ಟ್ಮೆಂಟ್ ಕಡೆಯಿಂದ, ಕಾಲೇಜು ಶಿಕ್ಷಣ ಇಲಾಖೆ ಕಡೆಯಿಂದ ಹೋಗಿರ್ತದೆ. ಸೊ ಪ್ರಾಂಶುಪಾಲರು ಆ ಒಂದು ಪಟ್ಟಿಯನ್ನ ನೋಡಿ ಅಲ್ಲಿ ನೀವು ಅಪ್ಲಿಕೇಶನ್ ಅಲ್ಲಿ ಫಿಲ್ಅಪ್ ಮಾಡಿರ್ತಕ್ಕಂಥ ಡೀಟೇಲ್ಸ್ ಗಳು, ಹಾಗೇನೆ ನೀವು ಇಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಪ್ರೊಡ್ಯೂಸ್ ಮಾಡ್ತಾ ಇರುವಂತಹ ಡಾಕ್ಯುಮೆಂಟ್ಸ್ ಗಳನ್ನ ನೋಡಿ ಅದರ ಒಂದು ನೈಜತೆಯನ್ನ ಪರಿಶೀಲನೆಯನ್ನ ಮಾಡಿ ಎಲ್ಲ ಡಾಕ್ಯುಮೆಂಟ್ಸ್ ಗಳು ಕರೆಕ್ಟ್ ಆಗಿದೆ, ಈ ಕ್ಯಾಂಡಿಡೇಟ್ ಜೆನ್ಯೂನ್ ಕ್ಯಾಂಡಿಡೇಟ್ ಅಂತೇಳಿ ಅವರಿಗೆ ಅನಿಸಿದ್ರೆ ಅವರು ನಿಮ್ಮನ್ನ ನೇಮಕಾತಿ ಮಾಡಿಕೊಳ್ತಾರೆ. ಅದಕ್ಕೆ ಸಂಬಂಧಪಟ್ಟಾಗೆ ನಿಮ್ಮ ಡೀಟೇಲ್ಸ್ ಅನ್ನ ಕಾಲೇಜು ಶಿಕ್ಷಣ ಇಲಾಖೆಗೆ ಕಳಿಸ್ತಾರೆ. ಸೊ ಅಲ್ಲಿಂದ 7 ತಿಂಗಳವರೆಗೆ, ಅಂದ್ರೆ ಆಗಸ್ಟ್ 2ನೇ ತಾರೀಕಿಗೆ ನಿಮ್ಮ termination date, common termination date ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿಯವರೆಗೆ ನೀವು ಆ ಕಾಲೇಜಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನ ಸಲ್ಲಿಸಬಹುದು. ಸೊ ಪ್ರಾಂಶುಪಾಲರಿಂದ ಡಾಕ್ಯುಮೆಂಟ್ ವೆರಿಫಿಕೇಶನ್ ಹಂತದಲ್ಲಿ ನೀವು ಅಪ್ಲಿಕೇಶನ್ ಅಲ್ಲಿ ಫಿಲ್ ಅಪ್ ಮಾಡಿರ್ತಕ್ಕಂಥ ಡೀಟೇಲ್ಸ್ ಗಳು, ಹಾಗೇನೆ ನೀವು ಇಲ್ಲಿ ಫಿಸಿಕಲಿ ಒರಿಜಿನಲ್ ಡಾಕ್ಯುಮೆಂಟ್ಸ್ ಗಳನ್ನ ಪ್ರೊಡ್ಯೂಸ್ ಮಾಡಿದಾಗ ಅಲ್ಲಿರುವಂತಹ ಡೀಟೇಲ್ಸ್ ಗಳ ಮಧ್ಯೆ ಏನಾದ್ರೂ ವ್ಯತ್ಯಾಸ ಉಂಟಾ ಅಂತ ಹೇಳಿದ್ರೆ, ಅಂದ್ರೆ ಆ ಕ್ಯಾಂಡಿಡೇಟ್ ಜೆನ್ಯೂನ್ ಅಲ್ಲ, ಏನಾದ್ರೂ ತಪ್ಪು ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತ ಅನ್ನಿಸಿದ್ರೆ ಅವರು ನಿಮ್ಮ ಒಂದು ಅಭ್ಯರ್ಥಿತನವನ್ನ, ನಿಮ್ಮ ಕ್ಯಾಂಡಿಡೇಚರ್ ಅನ್ನ ಅವರು ರಿಜೆಕ್ಟ್ ಮಾಡ್ತಾರೆ. ಪ್ರಾಂಶುಪಾಲರು ರಿಜೆಕ್ಟ್ ಮಾಡಿ ಕಾಲೇಜು ಶಿಕ್ಷಣ ಇಲಾಖೆಗೆ. ಸೊ ಇಂತಹ ಸನ್ನಿವೇಶ ಬಂದ್ರೆ ಅಥವಾ ಇಲ್ಲಿ ಅಲಾಟ್ಮೆಂಟ್ ಆದಂತಹ ಅಭ್ಯರ್ಥಿಗಳು ಕಾಲೇಜಿಗೆ ರಿಪೋರ್ಟ್ ಮಾಡದೇ ಇದ್ರೆ ಬೇರೆ ಬೇರೆ ಕಾರಣಗಳಿಂದ, ಕೆಲವರಿಗೆ ಕಾಲೇಜು ದೂರ ಆಗಿರ್ಬೋದು, ಬೇರೆ ಜಿಲ್ಲೆಗಳಲ್ಲಿ ಸಿಕ್ಕಿರ್ಬೋದು, ಅಥವಾ ಇಂಟ್ರೆಸ್ಟ್ ಇಲ್ಲದೆ ಹೋಗಿರ್ಬೋದು, ಇಂತಹ ಸನ್ನಿವೇಶಗಳು ಬಂದು ಅವರು ವಿವಿಧ ಕಾರಣಗಳಿಂದಾಗಿ ಅವರು ರಿಪೋರ್ಟ್ ಮಾಡದೆ ಹೋದ್ರೆ ಅಂತವರ ಅಭ್ಯರ್ಥಿತನವನ್ನ ಅಲ್ಲಿ ಕ್ಯಾನ್ಸಲ್ ಮಾಡ್ತಾರೆ. ನೆಕ್ಸ್ಟ್ ಮುಂದಿನ ಅಭ್ಯರ್ಥಿಗೆ ಹೋಗ್ತಾರೆ. ಸೊ ಅದಕ್ಕೆ ಪುನಃ ಅವರು ಕೌನ್ಸಿಲಿಂಗ್ ನಿಮ್ಮನ್ನ ಕರೀತಾರೆ. ಸೊ ಇಂತಹ ಸಂದರ್ಭದಲ್ಲಿ ಸೆಕೆಂಡ್ ಕೌನ್ಸಿಲಿಂಗ್ ಲಿಸ್ಟ್ ಬರ್ಬೋದು, ಥರ್ಡ್ ಲಿಸ್ಟ್ ಬರ್ಬೋದು. ಸೊ ಈ ತರ ಕೌನ್ಸಿಲಿಂಗ್ ಲಿಸ್ಟ್ ಬರುವಂತ ಸಾಧ್ಯತೆ ಇದೆ. ಹಾಗಾಗಿ ಫಸ್ಟ್ ಕೌನ್ಸಿಲಿಂಗ್ ಲಿಸ್ಟ್ ಅಲ್ಲಿ ಅಲಾಟ್ಮೆಂಟ್ ಸಿಗದಂತಹ ಅಭ್ಯರ್ಥಿಗಳು ಕೂಡ ಸೊ ಸೆಕೆಂಡ್, ಥರ್ಡ್, ಫೋರ್ತ್ ಈ ತರ ಕೌನ್ಸಿಲಿಂಗ್ ರೌಂಡ್ ಬಂದ್ರೆ ನೀವು ಅಲ್ಲಿ ಸೆಲೆಕ್ಟ್ ಆಗುವಂತ ಚಾನ್ಸಸ್ ಕೂಡ ಇದೆ. ಆದ್ರೆ ಚಾನ್ಸಸ್ ತುಂಬಾ ಕಡಿಮೆ ಇರುವಂತದ್ದು, ಬಟ್ ಪಾಸಿಬಿಲಿಟಿ ಇದೆ. ಸೊ ಈ ತರ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ನಡೀತದೆ. ಸೊ ಇವಿಷ್ಟರ ಬಗ್ಗೆ ನಿಮಗೆ ಏನೇ ಡೌಟ್ಸ್ ಗಳು ಇದ್ರೂ ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನು ಮಾಡಬಹುದು. ಹೆಚ್ಚಾಗಿ ಬಂದಂತಹ ಡೌಟ್ಸ್ ಗಳ ಮೇಲೆ ನಾವು ಮುಂದಕ್ಕೆ ವಿಡಿಯೋವನ್ನ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡ್ತೇವೆ. Thank you, ನಮಸ್ತೆ.